Audio Jungle. Audio Jungle.
Hi friends, welcome back to another vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಪಾಪುದು ಇವತ್ತು ಯೂನಿಫಾರ್ಮ್ ಕಲೆಕ್ಟ್ ಮಾಡೋದಿತ್ತು, ಹಾಗಾಗಿ ಹೊರಟಿದ್ದೀವಿ. ಬುಕ್ಸ್ ಆ್ಯಕ್ಚುಲಿ ಅವರಪ್ಪ ಈಸ್ಕೊಂಬಂದಿದ್ದಾರೆ. ಅಂದರೆ ನಾವು ಇಲ್ಲದೇ ಇದ್ದಾಗ ಅವರಪ್ಪ ಮೆಸೇಜ್ ಬಂದಿತ್ತು ಅಂತ ಹೋಗಿ ಈಸ್ಕೊಂಬಂದಿದ್ದಾರೆ. ಪಾಪು ಇಲ್ಲ ಅಂದರೂ ಬುಕ್ಸ್ ಇಶ್ಯೂ ಮಾಡ್ತೀವಿ ಅಂತ ಹೇಳಿದ್ರಂತೆ, ಹಾಗಾಗಿ ಅವರು ಹೋಗಿದ್ರು. ಇವತ್ತು ಪಾಪುದು ಯೂನಿಫಾರ್ಮ್ ತೊಗೊಳಕ್ಕೆ ಹೋಗಬೇಕು, ಅಂದರೆ ಅವಳದು ಸೈಜ್ ಬೇಕಲ್ವ, ಹಾಗಾಗಿ ನಾವು ಮೂವರು ಹೋಗ್ತಾಯಿದ್ದೀವಿ. ನೋಡೋಣ, ಆಲ್ರೆಡಿ ಕೆಲವೊಂದು ಸೈಜಸ್ ಅವರು ಸ್ಟಿಚ್ ಮಾಡ್ಕೊಂಡು ಬಂದಿರ್ತಾರಂತೆ. ಅಂದರೆ ಅವರು ಸ್ಕೂಲ್ ಕಡೆಯಿಂದ ಯಾರಿಗೆ ಅವರು ಸ್ಟಿಚ್ಚೇ ಹೇಳಿರ್ತಾರೆ, ಅಂದರೆ ಕೆಲವು ಪರ್ಟಿಕ್ಯುಲರ್ ಗಾರ್ಮೆಂಟ್ ಇರುತ್ತಲ್ಲ, ಅವ್ರು ತೊಗೊಂಬಂದಿರ್ತಾರೆ. ಕೆಲವೊಂದು ಸೈಜಸ್ನ ಸ್ಟಿಚ್ ಮಾಡ್ಕೊಂಬಂದಿರ್ತಾರೆ. ಅದರಲ್ಲಿ ಇವಳಿಗೆ ಫಿಟ್ಟಾಗಿರೋದಿದ್ದರೆ ಕೊಡ್ತಾರೆ, ಇಲ್ಲಾಂದರೆ ಮೆಜರ್ಮೆಂಟ್ ತೊಗೊಂಡೋಗಿ ಆಮೇಲೆ ಸ್ಟಿಚ್ ಮಾಡಿಸ್ಕೊಂಬಂದು ಕೊಡ್ತಾರೆ. ಅಂದರೆ ಇಂಥ ದಿವಸ ಬನ್ನಿ ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇವತ್ತು ಹೋಗೋಣ ಅಂತ ಹೊರಟಿದ್ದೀವಿ. ಪಾಪು ಸ್ವಲ್ಪ ಡಲ್ಲಿದ್ಲು, ಹೊಟ್ಟೆ ಏನೋ ಸ್ವಲ್ಪ ನೋವು, ನನಗೆ ಎಳ್ನೀರು ಬೇಕು ಅಂದ್ಲು. ಹಾಗಾಗಿ ಹೋಗ್ತಾ ದಾರೀಲಿ ನಾವು ಎಳ್ನೀರು ತೊಗೊಂಡು ಹೋಗೋಣ ಅಂತ ಮಾತಾಡ್ಕೊಂಡು ಹೊರಟಿದ್ದೀವಿ. ಇವತ್ತು ಆ್ಯಕ್ಚುಲಿ ನಾವು ಯೂನಿಫಾರ್ಮ್ ತೊಗೊಂಡು ಬಂದು ಆಮೇಲೆ ನಾವು ನಾಗಮಣಿ ಮನೆಗೆ ಹೋಗೋಣ ಅಂತ ಹೊರಟಿದ್ದೀವಿ, ಅಂದ್ಕೊಂಡಿದ್ದೀವಿ. ನೋಡೋಣ ಇನ್ನೂ ಅಲ್ಲಿ ಎಷ್ಟೊತ್ತಾಗತ್ತೆ ಅಂತ. ಏಕೆಂದರೆ ಫಿಟ್ಟಾಗೋ ಸೈಜಸ್ ಸಿಕ್ತು ಅಂದರೆ ಬೆಟರು, ಬೇಗ ತೊಗೊಂಡು ಬಂದುಬಿಡ್ಬೋದು. ಇಲ್ಲ ಲೇಟಾಗುತ್ತೆ ಅಂದರೆ ಓಕೆ, ನೋಡೋಣ ಅಂತ. ಆ್ಯಕ್ಚುಲಿ ಸ್ಕೂಲಲ್ಲಿ ಆಲ್ರೆಡಿ ಇಶ್ಯೂ ಮಾಡಿದ್ದಾರೆ, ಅಂದರೆ ಅವರು ಗಾರ್ಮೆಂಟವ್ರು ಬಂದು ಕೊಟ್ಟು ಕೆಲವ್ರಿಗೆ ಇಶ್ಯೂ ಮಾಡಿದ್ದಾರೆ. ಬಟ್ ಸ್ಕೂಲವರು ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಮಿಸ್ ಆಗಿರ್ಬೋದು, ನಮಗೇನು ಮೆಸೇಜ್ ಬಂದಿರಲಿಲ್ಲ. ಬುಕ್ಸ್ ತೊಗೊಳಕ್ಕೆ ಹೋದಾಗ ಇವರಪ್ಪ ಕೇಳಿದಾಗ, ಇಲ್ಲ ಸರ್ ಆಲ್ರೆಡಿ ನಾವು ಇಶ್ಯೂ ಮಾಡಿದ್ದೀವಿ, ನೀವು ಬೇಕಂದರೆ ಗಾರ್ಮೆಂಟ್ ಅಡ್ರೆಸ್ ಕೊಡ್ತೀವಿ, ಡೈರೆಕ್ಟ್ ಹೋಗಿ ಅಲ್ಲಿ ತೊಗೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಹೋಗ್ತಾಯಿದ್ದೀವಿ. ಸ್ವಲ್ಪ ಯಾಮಾರಿದ್ರು ಸಾಕು, ಅಂದರೆ ಸ್ವಲ್ಪ ನಾವು ಮೆಸೇಜ್ ಕಳಿಸ್ತಾರೆ ಬಿಡು ಅಂತ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಸಾಕು, ನೋಡಿ ಈ ಥರ ಆಗತ್ತೆ. ಫೈನಲಿ ನಾವು ಒಂದು ಎಳ್ನೀರು ಶಾಪ್ ಹತ್ರ ಬಂದ್ವಿ, ಬಟ್ ಅಲ್ಲಿ ಅವರು ಇರಲಿಲ್ಲ. ಹಾಗಾಗಿ ಅವಳು ಬೇಜಾರು ಮಾಡ್ಕೊಂಡ್ಳು, ಬೇಕೇ ಬೇಕು ಅಂತ. ನಮಗೆ ಮತ್ತೆ ಅಲ್ಲಿ ಹೋಗೋಕ್ಕೆ ಲೇಟ್ ಆಗುತ್ತೆ, ಅವ್ರೇನಾದರೂ ಕ್ಲೋಸ್ ಮಾಡಿದ್ರೆ ಅಥವಾ ಏನಾದರೂ ಅವರು ಇಲ್ಲ ಅಂದರೆ ನಾವು ಅಲ್ಲಿ ಕಾಯಬೇಕಾಗುತ್ತೆ ಅಂತ ನಾವು ಹೊರಟ್ವಿ. ಅಲ್ಲಿ ಮಧ್ಯದಾರಿಲಿ ಎಲ್ಲಾದರೂ ನಾವು ಕೊಡ್ಸೋಣ ಅಂತ ಹೊರಟ್ವಿ. ಆ್ಯಕ್ಚುಲಿ ಸ್ವಲ್ಪ ಸ್ಕೂಲ್ ಕಡೆಯಿಂದ ನಾವು ಪದೇ ಪದೇ ಹೋಗಿ ವಿಚಾರಿಸ್ತಾ ಇದ್ದರೆ ಮಾತ್ರ ಗೊತ್ತಾಗತ್ತೆ. ಕೆಲವೊಂದು ಕಡೆ ಅಂದರೆ ಪಕ್ಕಾ ನಮಗೆ ಅಂದರೆ ಏನು ಮೆಸೇಜನ್ನು ಸೆಂಡ್ ಮಾಡಿರೋಲ್ಲ, ಕೆಲವೊಂದು ಕಡೆ ಮಾಡೋದಿಲ್ಲ ಅವರು. ನಾವು ಕಳಿಸಿದ್ದೀವಿ ಅಂತ ಅವರು ಥಿಂಕ್ ಮಾಡ್ತಾರೆ. ಅಂದರೆ ಅವರು ಪಾಪ ಎಷ್ಟು ಬ್ಯುಸಿ ಇರ್ತಾರೆ ಬೇರೆ ಬೇರೆ ಕೆಲಸದಲ್ಲಿ. ಹಾಗಾಗಿ ನಾವು ವಿಚಾರಿಸ್ತಾ ಇರಬೇಕು. ಸ್ವಲ್ಪ ದೂರ ಇರೋದ್ರಿಂದ ಪದೇ ಪದೇ ಹೋಗೋಕ್ಕೂ ಕಷ್ಟ ಆಗತ್ತೆ ನಮಗೆ ಸ್ಕೂಲ್ ಹತ್ರ. ಹಾಗಾಗಿ ನಮಗೆ ಮೆಸೇಜ್ ಬಂದಿಲ್ಲ ಮ್ಯಾಮ್ ಅಂತ ಹೇಳಿದ್ವಿ. ಬಟ್ ಇನ್ನೇನು ಮಾಡೋಕ್ಕಾಗುತ್ತೆ, ನಾವು ತೊಗೊಳ್ಳೇಬೇಕಲ್ವ. ಈ ವರ್ಷ ಜಾಯಿನ್ ಮಾಡಿದ್ದೀವಿ, ಆಲ್ರೆಡಿ ಅಡ್ಮಿಷನ್ ಆಗಿದೆ, ತೊಗೋಬೇಕು ಅಂತ ಬಂದ್ವಿ. ನೋಡಿ ಫೈನಲಿ ಅತ್ತಿಗುಪ್ಪೆ ಹತ್ರ ಇರೋದಿದು ಶಾಪು.
ಬಂದ್ವಿ. ಬಂದು ಪಾಪು ನೋಡಿ ಪಾಪ ಸುಮ್ಮನೆ ಸೈಲೆಂಟಾಗಿ ಕೂತಿದ್ದಾಳೆ. ಬರ್ತಾ ದಾರೀಲಿ ಹೋಗ್ತಾ ಕುಡಿಸ್ತೀವಿ ನಾವು ಎಳ್ನೀರಂದಿದ್ದಕ್ಕೆ ಸೈಲೆಂಟಾಗಿ ಕೂತಿದ್ದಾಳೆ. ಸ್ವಲ್ಪ ಡಲ್ ಇದ್ದಾಳೆ, ಸುಸ್ತಾಗ್ತಾ ಇರ್ಬೋದು. ಹಾಗಾಗಿ ಇಲ್ಲಿ ಇವರು ಫುಲ್ಲು ಯೂನಿಫಾರ್ಮ್ಸ್ನೆಲ್ಲ ಸರ್ಚ್ ಮಾಡ್ತಿದ್ದಾರೆ. ಅಂದರೆ ಸೈಜಸ್ಸು ಮತ್ತು ಯಾವ ಕ್ಲಾಸು ಯಾವ ಬ್ರ್ಯಾಂಚು ಅದೆಲ್ಲ ನೋಡಿಕೊಂಡು ಸೆಟ್ ಮಾಡ್ತಿದ್ದಾರೆ. ಅವ್ರ ಹತ್ರ ಎಲ್ಲ ಬ್ರ್ಯಾಂಚು ಲಿಸ್ಟ್ ಇರುತ್ತಂತೆ, ನೋಡ್ತಾ ಇದ್ದಾರೆ ಕೊಟ್ಟಿದ್ದಾರಾ ಇಲ್ವಾ ಅಥವಾ ಇವಳ್ದು ಮೆಜರ್ಮೆಂಟ್ ತೊಗೊಂಡಿದ್ದಾರೆ. ಮೆಜರ್ಮೆಂಟ್ ಆ್ಯಕ್ಚುಲಿ ನಾವು ಕೊಟ್ಟಿರಲಿಲ್ಲ. ನಾನು ಅವಳನ್ನ ಪಾಪ ಆ್ಯಕ್ಟಿವ್ ಮಾಡಲಿಕ್ಕೆ ಮಾತಾಡಿಸ್ತಾನೆ ಇದ್ದೀನಿ, ಅವಳು ಮಾತಾಡ್ತಾ ಇಲ್ಲ. ನಾವು ಸ್ವಲ್ಪ ಊರು ಅಲ್ಲಿ ಇಲ್ಲಿ ಸುತ್ತೋದ್ರಿಂದ ಸ್ವಲ್ಪ ಯಾಮಾರಿ ಸ್ಕೂಲ್ ಹತ್ರ ಹೋಗೋದು ಸ್ವಲ್ಪ ಲೇಟ್ ಆಗಿದ್ದರಿಂದ ನಾವು ಡೈರೆಕ್ಟು ಇಲ್ಲಿಗೆ ಬಂದು ತೊಗೋಬೇಕಾಯ್ತು. ಫೈನಲಿ ನಾವು ಯೂನಿಫಾರ್ಮ್ಸ್ ಎಲ್ಲ ನಾನು ಅವಳ ಸೈಜಸ್ ಎಲ್ಲ ಹಾಕಿ ನೋಡಿ ಚೆಕ್ ಮಾಡಿ ತೊಗೊಂಡು ಹೊರಟ್ವಿ. ಅಂದರೆ ಈ ಕ್ಲಾಸ್ಗೆ ಇಷ್ಟಿಷ್ಟು ಯೂನಿಫಾರ್ಮ್ ಅಂತ ಮೆನ್ಷನ್ ಇರುತ್ತಲ್ಲಿ, LKG ಅವ್ರಿಗೆ ಎಷ್ಟು ಯೂನಿಫಾರ್ಮ್ಸು ಮತ್ತು ಎಷ್ಟು ಸೈಕಲ್ ಶಾರ್ಟ್ಸು, ಪುಲ್ಲೋವರು ಅದೆಲ್ಲ ಎಷ್ಟೆಷ್ಟು ಕೊಡಬೇಕು ಅಂತ ಇರುತ್ತೆ. ಅಷ್ಟು ಫುಲ್ಲು ಲಿಸ್ಟ್ ನೋಡಿ ಕೊಟ್ಟರು. ನಾವೆಲ್ಲ ತೊಗೊಂಡು ಹೊರಟ್ವಿ. ಆಲ್ರೆಡಿ ಫೀಸ್ ಪೇ ಮಾಡಿದ್ವಿ ಸ್ಕೂಲಲ್ಲೇ. ರಿಸಿಪ್ಟ್ ತೊಗೊಂಡೋದ್ರೆ ಜಸ್ಟ್ ಕೊಡ್ತಾರೆ ಅಷ್ಟೇ. ತೊಗೊಂಡು ಅಲ್ಲಿ ಅತ್ತಿಗುಪ್ಪೆಲೇ ಸ್ವಲ್ಪ ಮುಂದೆ ಬಂದರೆ ಎಳ್ನೀರಿತ್ತು, ಅಲ್ಲಿ ಕೊಟ್ವಿ. ಅವಳಿಗೆ ಸುಸ್ತಾಗ್ತಾಯಿತ್ತು ಅನಿಸುತ್ತೆ ಪಾಪ ನೋಡಿ, ಕೂತು ಆರಾಮಾಗಿ ಎಳ್ನೀರು ಕುಡಿತಾಳೆ. ಕೂತ್ಕೊಂಡು ಅಲ್ಲೇ ಒಂದು ಎಳ್ನೀರು ಕುಡಿಸಿದ್ವಿ. ಮತ್ತು ಇನ್ನೊಂದು ಮನೆಗೆ ತೊಗೊಂಡ್ವಿ. ಮನೆಯಲ್ಲಿ ಸ್ವಲ್ಪ ಕಲ್ಸಕ್ಕರೆ ಹಾಕಿಟ್ಟು ಕುಡಿಸಿದ್ರೆ ಸುಸ್ತು ಕಡಿಮೆ ಆಗತ್ತೆ ಅಂತ ಇನ್ನೂ ಒಂದನ್ನು ಮನೆಗೆ ತೊಗೊಂಡ್ವಿ. ಫೈನಲಿ ಮನೆ ಕಡೆ ಹೊರಟ್ವಿ. ನೋಡೋಣ ಏನು ಅಂದರೆ ಟೈಮ್ ಇದ್ದರೆ ಇನ್ನೂ ಹೊರಡೋಣ ನಾಗಮಣಿ ಮನೆಗೆ ಅಂದ್ಕೊಂಡು. ಬಟ್ ಬೇಗನೆ ಆಯಿತು. ಅವರು ಬೇಗ ಬೇಗ ಸೈಜಸ್ಸು ಅವಳಿಗೆ ಎಷ್ಟಾಗುತ್ತೆ ಏನು ಅಂತ ಕೆಲವೊಂದು ಸೈಜ್ ಕೊಟ್ಟರು. ನಾನು ಹಾಕಿ ನೋಡಿದೆ, ಬಟ್ ಒಂದು ಸೈಜ್ ಎಕ್ಸ್ಟ್ರಾನೇ ತೊಗೊಂಡಿದ್ದೀನಿ ನಾನು. ಏಕೆಂದರೆ ಮಕ್ಕಳು ಬೆಳೆಯೋ ಮಕ್ಕಳು 6 ಮಂತ್ಸ್ಗೆಲ್ಲ ಸ್ವಲ್ಪ ಉದ್ದ ಅಥವಾ ಕೆಲವೊಂದು ಡಿಫ್ರೆನ್ಸಸ್ ಕಾಣಿಸುತ್ತೆ ನಮಗೆ. ಹಾಗಾಗಿ ನಾನು ಒಂದು ಸೈಜ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಹೇಗೆ ಆಗಲಿ. ಯಾಕೆಂದರೆ ಬೆಳೀತಾ ಇರೋ ಮಕ್ಕಳು ಬೆಳೀತಾರೆ, ಆಮೇಲೆ ನಮಗೆ ಫಿಟ್ ಆಗ್ತಾಯಿಲ್ಲ, ತುಂಬ ಟೈಟ್ ಇದೆ ಅಂದರೆ ಚೇಂಜ್ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಚೇಂಜ್ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಅಲ್ವಾ ಅಷ್ಟು ಕಾಸು ಕೊಟ್ಟು ತೊಗೊಂಡು. ಹಾಗಾಗಿ ಆ ಥರ ತೊಗೊಂಡ್ವಿ. ಹೀಗೆ ನೋಡಿ ನಾವು ಆ್ಯಕ್ಚುಲಿ ಕೆಲವೊಂದು ಡ್ರೆಸ್ಸಸ್ ಸೆಲೆಕ್ಟ್ ಮಾಡುವಾಗ ಅಥವಾ ಸ್ಕೂಲಲ್ಲಿ ಯೂನಿಫಾರ್ಮ್ದಾಯಿತು, ಕೆಲವೊಂದನ್ನು ನಾವು ಮುಂದೆ ಯೋಚನೆಯಿಂದ ಈ ರೀತಿ ಥಿಂಕ್ ಮಾಡಿ ತೊಗೋಬೇಕು. ಹಾಗೆ ವಿಚಾರಿಸ್ಕೊತಾನೇ ಇರಬೇಕು. ನಾವು ಫಸ್ಟ್ ಟೈಮು ಸ್ಕೂಲ್ ಅಡ್ಮಿಷನ್ ಮಾಡಿರೋದ್ರಿಂದ ನಮಗೆ ಐಡಿಯಾ ಇರಲಿಲ್ಲ ಈ ಸ್ಕೂಲಲ್ಲಿ ಏನೇನು ಅಂತ. ಈ ವರ್ಷ ಸ್ವಲ್ಪ ಅಭ್ಯಾಸ ಆಗುತ್ತೆ, ನೆಕ್ಸ್ಟ್ ಎಲ್ಲ ನಮಗೆ ರೂಢಿ ಇರುತ್ತೆ. ಹಾಗಾಗಿ ಈ ವರ್ಷದ ಪೂರ್ತಿ ಹೀಗೆ ಕನ್ಫ್ಯೂಷನ್ನಲ್ಲೇ ಸ್ಟಾರ್ಟ್ ಆಗಿದೆ. ಪಾಪು ಫೈನಲಿ ಗಾಡೀಲೇ ಬರ್ತಾ ಮಲಗಿಬಿಟ್ಲು. ತಂದು ಮಲಗಿಸಿದ್ದೀನಿ ನೋಡಿ. ಅವಳು ಆ ಕಡೆ ಈ ಕಡೆ ನೋಡಿಕೊಂಡೇ ಮಲಗಿದ್ಲು, ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾಳೆ. ನಾನು ಅವಳು ಎದ್ದೇಳೋದ್ರೊಳಗೆ ರೆಡಿ ಮಾಡ್ಕೊಳ್ಳೋಣ ಹೊರಡೋಕ್ಕೆ ಅಂತ ಎಲ್ಲ ಫುಲ್ಲು ಬ್ಯಾಗಿಗೆ ಡ್ರೆಸ್ಸಸ್ಸು ಪಾಪುಗೆ ನನಗೆ ಎಲ್ಲ ಅಲ್ಲಿ ಹೊರಡೋಕ್ಕೆ ರೆಡಿ ಮಾಡಿ ಅವಳನ್ನ ಎಬ್ಸ್ಕೊಂಡು ನಿಧಾನಕ್ಕೆ ಕರ್ಕೊಂಡು ಹೊರಟಿದ್ದೀನಿ. ಪಾಪ ಡಲ್ಲಾಗೆ ಇದ್ದಾಳೆ. ಮಧ್ಯಾಹ್ನ ಏನೂ ಊಟ ತಿನ್ನಲಿಲ್ಲ, ಹಾಗಾಗಿ ಏಕೆಂದರೆ ಸುಸ್ತು ಅಂತ ಊಟ ತಿನ್ನಲಿಲ್ಲ.
ನಾವು ಫೈನಲಿ ಹೊರಟ್ವಿ. ಅವಳಿಗೇನಾದರೂ ಹೋಗ್ತಾ ದಾರೀಲಿ ಏನಾದರೂ ಸ್ವಲ್ಪ ಕೊಡ್ಸೋಣ ತಿನ್ನೋಕ್ಕೆ, ಆಗ ಸುಸ್ತು ಕಡಿಮೆ ಆಗುತ್ತೆ, ಸ್ವಲ್ಪ ಅವಳಿಗೂ ಎನರ್ಜಿ ಇದಾಗುತ್ತೆ. ಹಾಗೆ ಎಳ್ನೀರನ್ನು ಬಾಕ್ಸಲ್ಲೇ, ಅಂದರೆ ಅವಳು ಬಾಟ್ಲಲ್ಲೇ ಹಾಕ್ಕೊಂಡು ತೊಗೊಂಬಂದಿದ್ದೀನಿ. ಕುಡ್ಕೊಳ್ಳಿ ಅಂದರೆ ಸ್ವಲ್ಪ ಒಡೆದು ಅದಕ್ಕೆ ಕಲ್ಲು ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಹಾಕ್ಕೊಂಡು ಹೊರಟಿದ್ದೀವಿ. ನೋಡೋಣ ಹೇಗಿರ್ತಾಳೆ ಇವತ್ತು ಫುಲ್ಲು. ಅಂದರೆ ಮನೆಯಲ್ಲಿ, ನಾಗಮಣಿ ಮನೆಯಲ್ಲಿ ಫುಲ್ಲು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದರೆ ಪ್ರಾಬ್ಲಮ್ ಇಲ್ಲ. ನಾನು ಹೋಗೋದು ಬೇಡ, ಸ್ವಲ್ಪ ಡಲ್ಲಿದ್ದಾಳೆ ಅಂದ್ಕೊಂಡೆ. ಅವಳು ಆಚೆ ಹೋದರೆ, ಬೇರೆ ಕಡೆ ಹೋದರೆ ಸ್ವಲ್ಪ ಆ್ಯಕ್ಟಿವ್ ಆಗಿಬಿಡ್ತಾಳೆ. ಹಾಗಾಗಿ ನಾನು ಹೊರಟೆ. ಮನೆಯಲ್ಲೇ ಇದ್ದರೆ ಅವಳಿಗೆ ಹಿಂಸೆ ಆಗ್ತಿರುತ್ತೆ. ನೋಡಿ, ಇಲ್ಲಿ ದೋಸೆ ತಿಂತಿದ್ದಾಳೆ. ಸೊ ಅವಳಿಗೆ ಫೇವ್ರೇಟ್ ತಿಂಡಿ ಅಂದರೆ ದೋಸೆ. ದೋಸೆ ತಿನ್ನಿಸ್ಬಿಟ್ರೆ ಫುಲ್ ಎನರ್ಜಿ ಬಂದುಬಿಡುತ್ತೆ. ಹಾಗಾಗಿ ನೋಡಿ, ಸೂಪರ್ ಇದೆ ಅಂತೆ. ಅರ್ಧ ದೋಸೆ ಹೋದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗಿಬಿಟ್ಲು ಮೇಡಮ್. ನನಗೊಂದು ಸ್ವಲ್ಪ ಸಮಾಧಾನ, ಖುಷಿ ಆಯಿತು. ಇಲ್ಲ ಅಂದರೆ ಅವಳ ಮುಖ ನೋಡಿಕೊಂಡೇ ಬೇಜಾರಾಗ್ತಾ ಇರೋದು, ಯಾಕೆ ಹೋಗ್ತಾಯಿದ್ದೀನಿ, ಬೇಕಾಗಿರಲಿಲ್ಲ ಅಂತ. ನೋಡಿ, ತಿನ್ಕೊಂಡು ಹೊರಟ್ವಿ. ನನಗೂ ತಿನ್ನಿಸಿದ್ದಾಳೆ, ಫುಲ್ಲು ಖುಷಿಯಾಗಿದ್ದಾಳೆ. ನನಗೆ ಖುಷಿ ಆಯಿತು ಅವಳು ಖುಷಿ ಇದ್ದರೆ. ನೋಡಿ, ಸಂಜೆ ಫುಲ್ಲು ಸಂಜೆ ಟೈಮಲ್ಲಿ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ಸಣ್ಣ ಫುಲ್ಲು ಸೆಟ್. ಸಂಜೆ ಸಣ್ಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಸನ್ಸೆಟ್ ಆಗೋ ಟೈಮಲ್ಲಿ. Full red red, yellow yellow mix. ನನಗೆ ಈ ಥರ ಎಲ್ಲ ಕ್ಯಾಪ್ಚರ್ ಮಾಡೋದು ತುಂಬ ಇಷ್ಟ. ಚಿಕ್ಕ ಪುಟ್ಟ ಈ ಸಂದು ಮೂಂದು ಈ ರೀತಿ ಊರಿಗೆ ಹೋದರೆ ನೋಡಿದ್ದೀರಲ್ವ, ಊರಲ್ಲಿ ಆಲ್ಮೋಸ್ಟ್ ನೈಟ್ ಮಲಗೋ ಟೈಮಲ್ಲಿ ಮೂನ್ ಕ್ಯಾಪ್ಚರ್ ಮಾಡಿರ್ತೀನಿ. ಇವಾಗ ಸನ್ನು ಅದು ಎಷ್ಟು ಚೆನ್ನಾಗಿ ಮೋಡಗಳ ಮಧ್ಯದಲ್ಲಿ ನೋಡಿ, ಆವಾಗಲೇ ಒಂಥರ ಆಯಿತು, ಇವಾಗ ಒಂಥರ ಆಗ್ತಾಯಿದೆ ನನಗೆ ಈ ರೀತಿ. ಅದು ನಾವು ಅವಾಗ ಚಿಕ್ಕ ಮಕ್ಕಳಲ್ಲಿ ಸೂರ್ಯ ನೋಡಿ ಕಣ್ಣ ಮುಚ್ಚಾಲೆ ಹೈಡ್ ಆ್ಯಂಡ್ ಸೀಕ್ ಆಡ್ತಿದ್ದಾನೆ, ಒಳಗೆ ಹೋಗೋದು ಹೊರಗೆ ಬರೋದು, ಕಣ್ಣ ಮುಚ್ಚಾಲೆ ಆಡ್ತಿದ್ದಾನೆ ಅಂತ ನಾವು ಆಟ ಆಡೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾನೆ, ಕಾಣ್ತಾರೆ ಸೂರ್ಯ. ಫುಲ್ಲು ಮೋಡಗಳ ಮಧ್ಯದಲ್ಲಿ ಎಷ್ಟು ಚೆನ್ನಾಗಿ ಆಫ್ ಕಾಣಿಸುತ್ತೆ, ಆಫ್ ಕಾಣಿಸಲ್ಲ, ಹಾಗೆ ಒಳಗೆ ಹೋಗ್ತಾ ಇದೆ. ಹೀಗೆ ನೋಡ್ತಾ ಇರಿ, ಅದು ಸ್ವಲ್ಪ ಫುಲ್ಲು ಕಾಣೆ ಆಗೋದೇ ಇಲ್ಲ, ಕಾಣಿಸೋದೇ ಇಲ್ಲ ಅನ್ನೋ ತನಕನೂ ಸೂರ್ಯನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ನೋಡಿ, ಮೋಡದಿಂದ ತಪ್ಪಿಸ್ಕೊಂಡು ಕೆಳಗೆ ಜಾರ್ತಾ ಇದೆ. ಹಾಗೆ ಒಂಥರ ಖುಷಿ, ಚೆನ್ನಾಗಿದೆ ಒಂಥರ ನೋಡಲಿಕ್ಕೆ. ಅದು ಮೋಡಗಳ ಮಧ್ಯ ಈ ಕರೆಂಟ್ ಪಿಲ್ಲರ್ ಇರ್ತಾವಲ್ಲ, ಪಿಲ್ಲರ್ಗಳು, ಅದುಗಳ ಮಧ್ಯ ಎಷ್ಟು ಚೆನ್ನಾಗಿ ಕಾಣುತ್ತೆ. ಮತ್ತು ಇವಾಗ ನೋಡಿ, ಬಿಲ್ಡಿಂಗ್ಸ್ ಮಧ್ಯದಲ್ಲಿ ಎಷ್ಟು ಚೆಂದ ಕಾಣ್ತಾ ಇದೆ. ಮೆಟ್ರೋ ಸ್ಟಾಪ್ ಇರುತ್ತಲ್ಲ, ಅದು ಬಿಲ್ಡಿಂಗ್ ಮಧ್ಯದಲ್ಲಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಮೋಡಗಳ ಮಧ್ಯದಿಂದ ತಪ್ಪಿಸ್ಕೊಂಡು ಬಂದ ಸೂರ್ಯ ಅನ್ನೋ ಥರ ತಪ್ಪಿಸ್ಕೊಂಡು ಮಿಡಿಲಲ್ಲಿ ಬಂದಿದ್ದಾರೆ. ಎಷ್ಟು ಸಖತ್ತಾಗಿ ಕಾಣುತ್ತೆ ಲೈವಲ್ಲಿ ಅಂದರೆ ಡೈರೆಕ್ಟ್ ನೋಡಬೇಕು, ಇನ್ನೂ ಸಖತ್ತಾಗಿ ಕಾಣುತ್ತೆ. ಈ ಥರ ವೀಡಿಯೋ ಮಾಡಿದ್ರೆ ಅದು ಡೇ ಫುಲ್ಲು ಸನ್ರೈಸ್ ಎಲ್ಲ ನೀಟಾಗಿ ಕಾಣಲ್ಲ, ಅಂದರೆ ಆರೆಂಜ್ ಟೈಪು ಸನ್ರೈಸ್ ಕಾಣಿಸ್ತಾ ಇರುತ್ತೆ ಡೈರೆಕ್ಟ್ ನೋಡಿದಾಗ. ಈಗಲೂ ಕಾಣಿಸ್ತಿದೆ ನೋಡಿ, ಸ್ವಲ್ಪ ಶಾಡೋ ಶಾಡೋ ಥರ ಕಾಣುತ್ತೆ, ದೂರ ಅಲ್ವಾ, ಹಾಗಾಗಿ ಈ ಥರ ಕಾಣುತ್ತೆ.
ಬಟ್ ನೋಡಿ ಎಷ್ಟು ಸನ್ ಸೆಟ್ ಆಗೋದು ಎಷ್ಟು ಚೆನ್ನಾಗಿ ಕಾಣುತ್ತೆ. ನಾನು ಫುಲ್ಲು ಸನ್ಸೆಟ್ ಆಗೋ ತನಕ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ ಖುಷಿಯಾಗಿ ಮಾಡ್ತಿದ್ದೀನಿ. ಏನೋ ಒಂಥರ ನೇಚರ್ನ ಫೀಲ್ ಮಾಡೋದೇ ಒಂಥರ ಖುಷಿ. ಹಾಗೆ ಲೆಫ್ಟು ರೈಟು ನೋಡಿದ್ರೆ ಫುಲ್ಲು ಬಿಲ್ಡಿಂಗ್ಸು ಈ ರೀತಿ ನೋಡಿ, ಎಲ್ಲಿ ನೋಡಿದ್ರು ಮೇಲಿರೋ ಡ್ರಮ್ಸು, ವಾಟರ್ ಇದು ಡ್ರಮ್ಸು ಮತ್ತು buildings, full colour colour buildings. ಮತ್ತು ನಾನು ಸೂರ್ಯನೇ ನೋಡ್ತೀನಿ, ಏನೋ ಒಂಥರ ಖುಷಿ. ಸನ್ನು ಕಾಣದೇ ಇರೋ ಥರ ಆಗೋ ತನಕನೂ ನೋಡೋ ಆಸೆ, ಏನೋ ಒಂಥರ ಖುಷಿ. ಊರಲ್ಲಿದ್ದರೂ ಹಾಗೆ ಸನ್ಸೆಟ್ ಆಗ್ತಾಯಿದ್ರೆ ನೋಡೋಕ್ಕೆ ಒಂಥರ ಖುಷಿ. ಅಂದರೆ ಸಂಜೆ ಟೈಮು ಮತ್ತು ಬೆಳಗ್ಗೆ ಟೈಮ್, ಬೆಳಗ್ಗೆ ಸನ್ನು ಬರೋ ಟೈಮಲ್ಲಿ, ಈ ಸಂಜೆ ಹೋಗೋ ಟೈಮಲ್ಲಿ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಫುಲ್ಲು ರೋಡ್ ಮುಗಿಯೋ ತನಕನೂ ಸನ್ನ ಬಿಡಲೇ ಇಲ್ಲ, ಅಂದರೆ ಸೂರ್ಯನ ಬಿಡಲೇ ಇಲ್ಲ. ಇನ್ನೇನು ಮಾಡೋದು, ಫೈನಲಿ ಸೂರ್ಯ ಅವರು ಕಾಣಿಸ್ದೆ ಮೋಡಗಳ ಮಧ್ಯದಲ್ಲಿ ಮುಳುಗಿದ್ರು. ಅವ್ರನ್ನ ಓಕೆ ಟಾಟಾ ಬಾಯ್ ಬಾಯ್ ಅಂತ ಸೂರ್ಯಂಗೆ ಹೇಳಿ ನಾಗಮಣಿ ಮನೆಗೆ ಹೊರಟ್ವಿ. ಫೈನಲಿ ಅವ್ರ ಮನೆಗೆ ಹತ್ತಿದ್ವಿ. ಏನು ಮಾಡ್ತಿದ್ದಾರೆ ಪಾಪು, ಸೈಲೆಂಟ್ ಬನ್ನಿ ಸೈಲೆಂಟ್ ಬನ್ನಿ, ಅವ್ರಿಗೆ ನಾನು ಸರ್ಪ್ರೈಸ್ ಮಾಡ್ತೀನಿ ಅಂತ ಖುಷಿಯಾಗಿ ಹೋಗ್ತಿದ್ದಾಳೆ ನೋಡಿ. ಸುಮ್ಮನೆ ಇರಿ ಮಾತಾಡಬೇಡಿ ಅಂತಿದ್ದಾಳೆ ನೋಡಿ ನೋಡಿ ನೋಡಿ, ಕಳ್ಳಿ ಥರ ಹೋಗ್ತಾಳೆ, ಸೈಲೆಂಟಾಗಿ ಆ ಮಾಡ್ತಾಳೆ ಬಚ್ಚಿಟ್ಕೊಂಡು. <laughs> ಎಲ್ರಿಗೂ ಸರ್ಪ್ರೈಸ್, ಖುಷಿಯಾಗಿದ್ಲು ಪಾಪ. ಅವಳನ್ನ ನೋಡಿ ನಾನು ಅಯ್ಯೋ ಯಾಕೆ ಬಂದೆ, ಕರ್ಕೊಂಬಂದೆ ಇವಳನ್ನ ಅನಿಸ್ಬಿಟ್ಟಿತ್ತು, ಬೇಡ ಸುಸ್ತಾಗಿದ್ದಾಳೆ ಅಂತ ಅನ್ಸ್ಕೊಂಡಿದ್ದೆ. ಬಟ್ ಖುಷಿಯಾದ್ಲು, ಫೀಲ್ ಆಗ್ತಿದ್ದಾಳೆ ಫುಲ್ಲು ಖುಷಿ ಖುಷಿ. ಇಲ್ಲಿ ನಮ್ಮಕ್ಕ ಊರಿಂದ ಬಂದಿದ್ಲಲ್ವ, ಹಾಗಾಗಿ ನಾವು ಬಂದಿದ್ದು. ಅವಳು ಸೀಗೆ ಸೊಪ್ಪು ತಂದಿದ್ಲು. ಅಂದರೆ ಇದು ಫಾರೆಸ್ಟಲ್ಲಿ ಸಿಗುತ್ತೆ. ಲಾಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ಹೇಳಿದ್ದೆ, ಯಾವುದೋ ಒಂದು ಲಾಗಲ್ಲಿ ಹೇಳಿದ್ದೀನಿ. ಈ ಸೊಪ್ಪು ಮುಂಗಾರಿ ಅಂದರೆ ಈ ಮಳೆಗಾಲ ಸ್ಟಾರ್ಟ್ ಆಗೋ ಟೈಮಲ್ಲಿ ಚೆನ್ನಾಗಿ ಚಿಗುರುತ್ತೆ, ಚೆನ್ನಾಗಿ ಬರುತ್ತೆ, ಸಿಗುತ್ತೆ. ಗಿಡ ಫುಲ್ಲು ವರ್ಷ ಪೂರ್ತಿ ಒಣಗಿಕೊಂಡೇ ಇರುತ್ತೆ, ಇದು ಎಲೆನೇ ಇರಲ್ಲ. ಬಟ್ ಮೋಡ ಅಂದರೆ ಸ್ಟಾರ್ಟಿಂಗ್ ಮಳೇಲಿ ಗುಡುಗು ಮಿಂಚು ಮತ್ತು ಹನಿ ಒಂದೆರಡು ಹನಿ ಬಿತ್ತು ಅಂದರೆ ಫುಲ್ಲು ಸೊಪ್ಪು ಸ್ಟಾರ್ಟ್ ಆಗುತ್ತೆ. ಅದನ್ನು ತಂದಿದ್ಲ, ಅದನ್ನು ಮಾಡಿದ್ಲು. ನಾವೆಲ್ಲ ಅದನ್ನು ತಿಂದ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಬೇಗ ಮಲ್ಗೋಣ, ಇವತ್ತು ಓಡಾಡಿ ಸುಸ್ತಾಗಿದೆ ಅಂದ್ಕೊಂಡು ಮಾತಾಡ್ಕೊಂಡು ಮಲಗ್ತಾಯಿದ್ವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.